ನಮಸ್ಕಾರ, Hosadigantha ಡಿಜಿಟಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸಂಗೀತ ಸಾಮ್ರಾಟ್ ಶ್ರೀ Vijay Bhaskar ಅವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮವನ್ನು ಅವರ ಮಕ್ಕಳಾದ ಶಂಕರಿ ಅನಂತ್, ಮಂಗಳಾಗೌರಿ ಹಾಗೆ ಅವರ ಅಳಿಯಂದರು, ಮೊಮ್ಮಕ್ಕಳು ಎಲ್ಲರೂ ಸೇರಿ ವಿಜೃಂಭಣೆಯಿಂದ ಆಯೋಜಿಸಿದರು. ಈ ಕಾರ್ಯಕ್ರಮದಲ್ಲಿ ಚಿತ್ರರಂಗದ ಹಲವಾರು ಗಣ್ಯರು ಹಾಗೆ ಸಾಹಿತಿಗಳು ಎಲ್ಲರೂ ಭಾಗವಹಿಸಿದರು. ಅವರಲ್ಲಿ ಪದ್ಮಶ್ರೀ ಡಾಕ್ಟರ್ ದೊಡ್ಡರಂಗೇಗೌಡರು, ನಾಡೋಜ doctor BK Sumitra, Shri SR Ramakrishna, Shri Chidambara Kakatkar, Pranayaraja doctor Srinath ಹಾಗೆ ಡಾಕ್ಟರ್ ಶ್ರೀಧರ್, ಖ್ಯಾತ ಚಿತ್ರನಟರು TS Nagabharana, Shrimati Nagalakshmi Puttanna Kanagal, ಹೀಗೆ ಹಲವಾರು ಗಣ್ಯರು ಅಲ್ಲಿ ಸೇರಿದ್ರು. ತಮ್ಮ ತಮ್ಮ ಅನಿಸಿಕೆಯ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಒಂದು ಮುಖ್ಯವಾದ ಇವೆಂಟ್ ಕೂಡ ಇತ್ತು. ಏನು ಅಂದರೆ, NS Sridhar Murthy ಅವರು ಬರೆದಿರೋ ವೀರಲೋಕ ಬುಕ್ಸ್ ಪ್ರಕಟಿಸಿರುವಂಥ Vijay Bhaskar ಅವರ ಜೀವನ ಚಿತ್ರಣ ಇರುವಂಥ ಎಲ್ಲೆಲ್ಲೂ ಸಂಗೀತವೇ ಅನ್ನೋ ಪುಸ್ತಕ ಕೂಡ ಬಿಡುಗಡೆಯಾಯಿತು. ಇವತ್ತಿನ ಈ ಸಂಚಿಕೆಯಲ್ಲಿ ಮೊದಲಿಗೆ ಪ್ರಣಯರಾಜ ಡಾಕ್ಟರ್ ಶ್ರೀನಾಥ್ ಅವರು ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಹಂಚಿಕೊಳ್ಳಿದ್ದಾರೆ. ಏನು ಅಂತ ನೋಡೋಣವಾ?
ಈ ಮಾನಸರೋವರ ನೀನೇ ಸಾಕಿದ ಗಿಳಿ ಒಂದು ಒಂದು ನಡೆದಿದ್ದ ಇದು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಯೋಚನೆ ಮಾಡಬೇಡಿ, ಮಾತಾಡ್ತಾ ಹೋದ್ರೆ ಮಾತಾಡ್ತಾನೆ ಇರಬೇಕಾಗತ್ತೆ. ಮಾನಸರೋವರ ನಾವು ಸಿನಿಮಾ ಮಾಡ್ತೀವಿ ಅಂತ ಡಿಸೈಡ್ ಆದಮೇಲೆ ಜಯನಗರದ 8ನೇ ಬ್ಲಾಕಲ್ಲಿ ಹೆಡ್ಡನಟ್ಟಿ ಅಂತ ಪುಟ್ಟಣ್ಣಜಿ ಅವರ ಆಫೀಸ್ ಮಾಡ್ಕೊಂಡಿದ್ರು. ಆಫೀಸು ಮನೆಯೆಲ್ಲ ಅಲ್ಲೇ ಅವರು. ಸೊ ಅಲ್ಲಿ ಮ್ಯೂಸಿಕ್ ಕಂಪೋಸಿಷನ್ನು ಮಾನಸ ಸರೋವರಾಗೆ Vijay Bhaskar ಸಂಗಡಿಗರೆಲ್ಲ ಬಂದಿದ್ದರು. ಮದ್ರಾಸಿನ ದಿವಸ ಒಂದು 6-7 ದಿವಸ ನಡೆದಿದೆ. ಮೂರನೇ ದಿವಸ ನಾಲ್ಕನೇ ದಿವಸ ಹಾಡು ಕಂಪೋಸಿಷನ್ ಬೆಳಗ್ಗೆಲ್ಲ ಮಾಡ್ಕೊತಾ ಇದ್ದಾರೆ. ನಾನು ನಂಗೆ ಬೇರೆ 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 ಶೂಟಿಂಗು, ನಾನು ಶೂಟಿಂಗ್ ಹೋಗಿದ್ದೆ. ರಾತ್ರಿ ಒಂದು 8 ಗಂಟೆಗೆ ಅವರು ಫೋನ್ ಮಾಡಿದ್ದಾರೆ ಮನೆಗೆ. ನನ್ನ ಹೆಂಡತಿ ಗೀತಾ ಗೀತಾ, ಅಮ್ಮ ಗೀತಮ್ಮ ಅಣ್ಣ ಬಂದ್ರ? ಅಣ್ಣ ಪುಟ್ಟಣ್ಣಜಿ ನಾನು ಕರಿತಿದ್ದೆ ಅಣ್ಣ ಅಂತಲೇ, ಯಾಕೆಂದರೆ ಅವ್ರ ಮೊದಲನೇ ಮಗನ ಸರ್ವೋತ್ತಮ ಅವ್ರು ಕರಿತಿದ್ದಿದ್ದು ಅಣ್ಣ. ಸೊ ನಾನು ಅವ್ರ ಮಗನಂತ ಅಣ್ಣ ಅಂತಿದ್ರು. ಅಣ್ಣ ಬಂದ ಶೂಟಿಂಗ್ ಇಲ್ಲ, ಇಲ್ಲ ಅವನಿನ್ನೂ ಬಂದಿಲ್ಲಲ್ಲ ಅನ್ನ. ಸರಿ ಅವ್ನು ಬರ್ತಾನೆ, ಬಂದ ತಕ್ಷಣ ಮನೆಗೆ ಕಳ್ಸಮ್ಮ ಅಂತ ಫೋನ್ ಇಡ್ತಾರೆ. ಸರಿ ದೇವ್ರು, ಇನ್ನು 3 ನಿಮಿಷ ತಿರ್ಗಾ ಫೋನ್, ಅಮ್ಮ ಅವನು ಎಷ್ಟೊತ್ತಿಗೆ ಬರಲಿ ನೀ ಹೇಳು ಅವನು ಹೋಗಬೇಕು ಅಂತ. ಅವನು ಸರಿ ನಾಳೆ ಹೋಗ್ತೀನಿ ಅಂತಾನೆ. ಬಿಡಬೇಡ, ಕತ್ತಿಡಿದು ಅವನ ದಬ್ಬಿ ಕಾರಲ್ಲಿ ಕೂರಿಸಿ ನಮಗೆ ಕಳಿಸು ಅಂತ ಹೇಳಿದ್ರು.
ಸರಿ, ನಾನು ಶೂಟಿಂಗ್ ಮುಗಿಸ್ಕೊಂಡು 9 ಗಂಟೆ ಶೂಟಿಂಗ್ ಮುಗಿದ್ಮೇಲೆ ಇರೋರೆಲ್ಲರೂ ಈ ಕಾಲದಲ್ಲೇ ನಿಮ್ಗೆ ಗೊತ್ತು, ಶೂಟಿಂಗ್ ಮುಗಿದ ತಕ್ಷಣ ನಾವು ಮನೆಗೆ ಬರೋದಿಲ್ಲ, ಸ್ನೇಹಿತರ ಜೊತೆ ಕ್ಲಬ್ಗೆ ಹೋಗಿ, ಕ್ಲಬ್ಗೆ ಹೋದ್ಮೇಲೆ ಏನೋ ಅಂತ ನಿಮ್ಗೆ ಗೊತ್ತಾಗಲ್ಲ, ಅದು ಹೇಳಬೇಕಾಗಿಲ್ಲ. ಎಲ್ಲ ತೊಗೊಂಡು 10:30 ಮನೆಗೆ ಬಂದೆ. ಮನೆಗೆ ಬಂದು ಕಾಲು ನಿಲ್ಲಿಸಿದ್ದಂಗೆ ಗೀರು ಪುಟ್ಟಣ್ಣಜಿ ಫೋನ್ ಮಾಡಿದ್ರು, ನೀವು ಹೋಗ್ಬೇಕಂತೆ ಮನೆಗೆ. ಹಾಂ ಸರಿ, ನಾಳೆ ಹೋಗ್ತೀನಿ. ಇದೇ ಮಾತು ಅವ್ರು ಹೇಳಿದ್ದಾರೆ, ನಾಳೆ ಹೋಗ್ತೀನಿ ಅಂತಾನೆ ಕತ್ತಿಲಿ ಕಾಲಲ್ಲಿ ಕೂರ್ಸಮ್ಮ ಅಂದರು. ಹಾಕಲ ಕೈ ಕತ್ತಿಗೆ ಹಾಕಿದ್ರು. ಯಾಕೆ ಹಿಂಗೆ ಆಗ್ತಿದ್ಯಾ, ನಾಳೆ ಹೋಗ್ತೀನಿ ಅಂದರೆ. 10 ಕಾರು. ಸರಿ, ಯಾಕೋ ಇದು ಸರಿ ಇಲ್ಲ ಅಂತ ಹೋದೆ. ಸರಿ, ಅಲ್ಲಿ ಹೋದರೆ Vijay Bhaskar ಕೂತಿದ್ದಾರೆ, ಅವರ ತಬಲಾ ಬಾರಿಸೋರು ಕೂತಿದ್ದಾರೆ, ಆ ಇನ್ಸ್ಟ್ರೂಮೆಂಟಲ್ಲಿ ಇಬ್ಬರು ಕೂತಿದ್ದಾರೆ, ಎಲ್ಲ ಕೂತಿದ್ದಾರೆ. ಇವರೊಂಥರ ಖುಷಿಯಾಗಿ ಪುಟ್ಟಣ್ಣಜಿ, ಏ ಅಣ್ಣ ಬರ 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 ಬರ, ಏನು ಪುಟ್ಟಣ್ಣಜಿ, ಭಾಸ್ಕರ್ಜಿ ನಮಸ್ಕಾರ, ಬನ್ನಿ ಬಾ ಬಾ ಅಂತಿದ್ರು. ಏನು ಪುಟ್ಟಣ್ಣಜಿ, ಏ ಇವತ್ತೊಂದು ಒಂದು ಹಾಡು ಮಾಡಿಸಿದೆ, ಇವತ್ತು ಟ್ಯೂನ್ ಆಗಿದೆ, ಅದನ್ನು ನೀ ಕೇಳಬೇಕು, ನೀ ಕೇಳಿ ಅದು ಹೆಂಗಿರುತ್ತೆ ಅದು ನೋಡಬೇಕು, ಕೂತ್ಕೋ ಕೂತ್ಕೋ ಅನ್ನ. ಭಾಸ್ಕರ್ ಭಾಸ್ಕರ್ ರೆಡಿನಾ? ಶುರು. ನೀನೇ ಸಾಕಿದ್ರೆ ಇನ್ಸ್ಟ್ರೂಮೆಂಟಲ್ಲಿ ಬಾರಿಸ್ತಾ ಇದ್ದಾರೆ. ಮತ್ತು ಮತ್ತೆ ಯಾವುದೋ ಪುಟ್ಟರಾಜಿನ ಲಿರಿಕ್ ಅವರೇ ಬರ್ದಂಗೆ ಅವರು ಹಾಡ್ತಾ ಇದ್ದಾರೆ. ಎಲ್ಲ ಆಯಿತು, ಹಾಡು ಮುಗೀತು. ಹಿಂಗೆ ನೋಡ್ಬೋದು ಮೇಲೆ ನಾನು ನೋಡ್ತಾ ಇದ್ದೆ, ಹೇಗಿದೆಯೋ ಹೇಗಿದೆಯೋ, ಹಾಂ ಸರಿ ಭಾಸ್ಕರ್ಜಿ ನೀವು ಹೊರಡಿ, ಇದು ನಾಳೆ ನಾಳೆ ಮೀಟ್ ಮಾಡೋಣ, ಇನ್ನೊಂದು ಹಾಡು ನಾವು ಮಾಡ್ಕೊಳ್ಳೋಣ. ಹಾಂ ಅಂದ್ಬಿಟ್ಟು Vijay Bhaskar ಶ್ರೀನಾಥ್, ಹಾಂ ಭಾಸ್ಕರ್ಜಿ, ಏನಪ್ಪ ಮಾಡಿ ಮೇಲಿದ್ವಿ, ಕೆಳಗಡೆ ಕಾಲವರೆಗೂ ಬರಲ್ವಾ? ಬರ್ತೀನಿ ಪುಟ್ಟಣ್ಣಜಿ. ಎದ್ದು ಹೋಗ ಹೋಗಿ ಕಳ್ಸ್ಕೊತ ಬಾ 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 ಕೆಳಗೆ ಬಂದೆ. ಪರೀಕ್ಷೆ ಇದೆ, ಚೆನ್ನಾಗಿ ಪರೀಕ್ಷೆಯಲ್ಲಿ ಪಾಸ್ ಮಾಡು, ಇಷ್ಟೇ Vijay Bhaskar ಹೇಳಿದ್ದು. ಪರೀಕ್ಷೆ ಏನಿದೆ, ವಾಪಸ್ ಮನೆಗೆ ಮೇಲೆ ಬಂದೆ. ಏನಪ್ಪ ಅಣ್ಣ, ನಾ ಹಾಡು ಹೇಗಿದೆ ಅಂತ ಕೇಳಿದ್ರೆ ಸುಮ್ಮನೆ ತಲೆಯಾಡಿಸ್ಕೊಂಡು ಕೂತಿದ್ದಿಲ್ಲ, ಏನು ಹೇಳೋಕ್ಕಾಗಲಿಲ್ವಾ? ತಿರ್ಗಾ ಸುಮ್ಮನೆ ನಂಗೆ ಗೊತ್ತು ಮನಸ್ಸಲ್ಲಿದೆ ಅಂತ, ಏನು ಹೇಳು? ಈ ಹಾಡು ಬೇಕಾ ಪುಟ್ಟಣ್ಣಜಿ? ಬೇಕು. ಬೇಡ. ಬೇಕು. ಬೇಡ. ನೀ ಯಾಕೆ ಬೇಡ ಅಂತ ಹೇಳು. ನೀವು ಏನಾರ ಅನ್ಕೊಳ್ಳಿ ಪುಟ್ಟಣ್ಣಜಿ, ಅದು ಈ ಹಾಡು ಇದು ನೀವು ಆ ಲಿರಿಕ್ ಏನೋ ಹೇಳ್ತಾ ಇದ್ರೆ ಅದು ಕೇಳಿದಾಗ ನಂಗೆ ಅನ್ಸುತ್ತೆ, ಪಿಕ್ಚರ್ ರಿಲೀಸ್ ಆದಮೇಲೆ ಇದು ಯಾರನ್ನೋ ಮನಸ್ಸಲ್ಲಿ ಇಟ್ಕೊಂಡು ನೀವು ಹಾಡು ಬರ್ಸಿದ್ದೀರ ಅಂತ ಅಂತಾರೆ. ಆ ಮಾತು ನಂಗೆ ನೀವು ಕೇಳೋದು ಇಷ್ಟ ಇಲ್ಲ ಪುಟ್ಟಣ್ಣಜಿ, ನಂಗೆ ಬೇಡ ಅಂದರೆ. ನನಗೆ ಈ ಸಿನಿಮಾ ಬೇಕು, ಆದರೆ ನೀವು ಒಂದು ಉತ್ತರ ಕೊಡಲ್ಲ, ನಾನು ಯಾರ ಬಗ್ಗೆನೂ ಇದನ್ನು ಬಳಸ್ತಾ ಇಲ್ಲ, ಈ ಹಾಡು ಕೊಡಲಿದೆ, 82ನೇ ಇಸ್ವಿ. ನಾನು ಇನ್ನು 10 ವರ್ಷ ಇರ್ತೀನೋ ಅನ್ನೋ ಗೊತ್ತಿಲ್ಲ, ನೀನು 20 ವರ್ಷ ಇರ್ತೀಯೋ ಅನ್ನೋ ಗೊತ್ತಿಲ್ಲ, ನಾನು ನೀನು ಹೋದ್ಮೇಲೂ ಇದು 50 ವರ್ಷ ಅಲ್ಲ 100 ವರ್ಷ ಈ ಹಾಡು ಇರುತ್ತೆ, ಈ ಹಾಡು ನನಗೆ ಬೇಕು ಅಂದರು. ಆ ಶುರುನಲ್ಲಿ ನೀನೇ ಸಾಕಿದ ಗಣಿ ಬಾಲಸುಬ್ರಹ್ಮಣ್ಯ ತಗೊಂಡಿರೋ ಸ್ಟೈಲ್ಗೆ ಇವತ್ತು ಬಾಲು ಒಬ್ಬನೇ ಹಾಡೋಕ್ಕೆ ಸಾಧ್ಯ ಅಲ್ಲ. ಆ ಬಾಲು ಹಾಡಬೇಕಾದ್ರೆ Vijay Bhaskar ಒಬ್ಬರೇ ಮ್ಯೂಸಿಕ್ ಮಾಡೋಕ್ಕೆ ಸಾಧ್ಯ ಅಂತ. ಆ Vijay Bhaskar ಮ್ಯೂಸಿಕ್ ಮಾಡಬೇಕಾದ್ರೆ ಪುಟ್ಟಣ್ಣಾಜಿ ಒಬ್ಬರೇ ಕಾಂಬಿನೇಷನ್ ಇಂಥ ಹಾಡು ಮಾಡೋಕ್ಕೆ ಸಾಧ್ಯ ಅಂತ ಕಾಣುತ್ತೆ. ಇಂಥ ಒಂದು ತ್ರಿವೇಣಿ ಸಂಗಮದಲ್ಲಿ ಸೇರಿದ ಹಾಡುಗಳವೆಲ್ಲ ಪುಟ್ಟಣ್ಣಾಜಿ. ಹಾಗೆ ನೋಡಿದ್ರೆ ಗೀತಪ್ರಿಯನು ಅವರಲ್ಲೂ ಎಷ್ಟೆಷ್ಟು ಚೆನ್ನಾಗಿದೆ. ಬೆಸಿಗೆ ಬೆಸಿಗೆ, ರಾಗದ ಜೊತೆಗೆ ತಾಳದ ಬೆಸಿಗೆ, ರಾಗ ತಾಳಕ್ಕೆ ಭಾವದ ಬೆಸಿಗೆ, ಭಾವದ ಜೊತೆಗೆ ಗೀತೆಯ ಬೆಸಿಗೆ, ಗೀತೆಯ ಜೊತೆ ಸಂಗೀತದ ಬೆಸಿಗೆ. ನಾನು ಪ್ರಿಯಜಿ ಹೋದ್ರು ಅಂತಾರೆ, ಏ ಈ ಹಾಡು ನನಗೇನು ಅನ್ನಿಸ್ತಾರೆ, ಏನಂತಾರೆ, ಚೆನ್ನಾಗಿದೆ ಪ್ರಿಯಜಿ, ಚೆನ್ನಾಗಿದೆ ಚೆನ್ನಾಗಿದೆ ಪ್ರಿಯಜಿ, ನಿಜ ಚೆನ್ನಾಗಿದೆ. ಅದಾಗ ಏನು ಅನಿಸ್ತು ನಿಮಗೆ? ನಂಗೆ ಗೊತ್ತು ಮ್ಯೂಸಿಕಾಗಿ ನೀವು ಸಂಬಂಧ ಹಾಕಿದ್ದೀರ, ರಾಗ ತಾಳ ಇವೆಲ್ಲ ಚೆನ್ನಾಗಿ ಚೆನ್ನಾಗಿ ಸೇರಿಸಿದ್ದೀರ, ಯಾಕಂದರೆ ಬರೆದಿದ್ದು ಅವರೇ ಅಷ್ಟೇ. ಒಳಾರ್ಥ ಏನು ಗೊತ್ತಾಗೋದಿಲ್ವ? ಅದು ನಮ್ಮ ಒಳಾರ್ಥ ಏನು ಗೊತ್ತಾಗುತ್ತೆ ಸರ್, ನಾನು SLC pass ಮಾಡಿದ್ದೀನಿ ಅಷ್ಟೇ, ನನಗೇನು ಗೊತ್ತು? ಅಯ್ಯೋ ತಿಳ್ಕೋ, ರಾಗದ ಜೊತೆಗೆ ತಾಳದ ಬೆಸಿಗೆ, ರಾಗ ಹೆಣ್ಣು ತಾಳ ಗಂಡು, ರಾಗ ತಾಳಕ್ಕೆ ಭಾವದ ಬೆಸಿಗೆ, ಆ ಭಾವ ಅಂದಾಗ ಗಂಡು ಹೆಣ್ಣಿನ ಭಾವ ಎರಡೂ ಸೇರಿದಾಗ ಆಗಿರುತ್ತೆ, ಆ ಬೆಸಿಗೆ ಚೆನ್ನಾಗಿರ್ಬೇಕು. ಭಾವದ ಜೊತೆಗೆ ಗೀತೆಯ ಬೆಸಿಗೆ, ಆ ಭಾವನ ಒಂಥರ ನಮ್ಮ ಮನಸ್ಸಿಗೆ ದೊಡ್ಡಂಗೆಗುವಂಥ ಶಕ್ತಿ ನಮಗಿದ್ದಿದ್ರೆ, ನಾನು ನನ್ನ ಹೆಂಡತಿ ಮಾತಾಡುವಾಗ ಏನೇನು ನಮ್ಗೆ ಅನಿಸುತ್ತೋ ಆ ಭಾವ ಅನ್ನೋದು ಅದೇ ಕವಿತೆ ಬರ್ಬೋದಾಗಿತ್ತು ಅಂತ ನಮಗೆ ಬರ್ತಿರಲಿಲ್ಲ. ಅದು ಭಾವನೆಗೆ ಗೀತೆಯ ಬೆಸಿಗೆ. ಆದರೆ ಆ ಗೀತೆ ಗೀತೆಯಾಗಿ ಇದ್ರಾಗಲ್ಲ, ಗೀತೆಯ ಜೊತೆ ಸಂಗೀತ ಬೆಸೆಗೆ ಆಗುತ್ತೆ. ಸಂಗೀತ ಅಂದರೆ ಮ್ಯೂಸಿಕ್. ನಿಮ್ಮ ಜೀವನದ ಸಂಗೀತ ಚೆನ್ನಾಗಿರ್ಬೇಕು ಅಂದರೆ ಒಬ್ಬ ಗಂಡು ಹೆಣ್ಣಿನ ಮಧ್ಯ ಇದಿರಬೇಕು, ಅದರ್ಥ ಅಂದರು ಸುಸ್ತಾರೆ. ಬಟ್ ಆ ಹಾಡಿನ ಅದೆಂಥ ಮ್ಯೂಸಿಕ್ ಕೊಟ್ಟಿದ್ದಾರೆ ಅವರು, ಅದೆಂಥ ಮ್ಯೂಸಿಕ್ ಕೊಟ್ಟಿದ್ದಾರೆ. ಇಂಥ ಯಾವ ಒಂದು ಹಾಡು ಮಾಡಿದಾಗ ಆ ಹಾಡು ನಾವಿರಲಿ ಬಿಡಲಿ, ಹಾಡು ಇರುತ್ತೆ, ಇವತ್ತೆಲ್ಲ ಮುಂದಿನ ಶತಮಾನಕ್ಕೂ ಇರುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಮಾಡ್ತಾ ಇದ್ದಾರಲ್ಲ Vijay Bhaskar ಜಿ. ಅವರ ಜನ್ಮ ಶತಮಾನೋತ್ಸವ ಬಂದು ಮಾತಾಡುವಂಥ ಒಂದು ಪುಣ್ಯ ಅವಕಾಶ ನನಗೂ ಸಿಕ್ಕಿತ್ತು. ಆ ಪುಣ್ಯ ನಾನು ಮಾಡಿದ್ದೀನಿ. ಭಾಸ್ಕರ್ಜಿ, ನಿಮ್ಮ ಆಶೀರ್ವಾದ ನನಗೆ, ಶ್ರೀಧರ್ಗೆ, ಎಲ್ರಿಗೂ. ಸ್ವಲ್ಪ ಸ್ವಾರ್ಥ ಇದೆ ಹೇಳ್ಬೇಕಾಗ್ತದೆ. ಪ್ರತಿಯೊಬ್ಬರಿಗೂ ಅಭಿಮಾನಕ್ಕೆ ಬಂದಿರೋ ಎಲ್ಲ ಬಳಗಕ್ಕೂ ನಾನು ನಮನ ಮಾಡ್ತಾ, ನಿಮ್ಮನ್ನು ಜ್ಞಾಪಿಸ್ಕೋತಾ, ಇವರೆಲ್ಲರೂ ನಿಮ್ಮನ್ನು ಜ್ಞಾಪಿಸ್ಕೋತಾ ನಿಮ್ಮ ಶತಮಾನೋತ್ಸವಕ್ಕೆ ಶುಭ ಹಾರೈಸ್ತೀವಿ. ನಮಸ್ಕಾರ.
ಹಾಡಿರಿ, ನೂರು ದೀಪ ಬೆಳಗಿರಿ, ನೂರು ಬಾಳು ಬೆಳಗಲು ನೀವೇ ಜ್ಯೋತಿಯಾಗಿರಿ, 100 ವರುಷ ಬಾಳಿರಿ. ಊಟವಿರದೆ ಹಸಿದ ಹೊಟ್ಟೆ ನಾಡಲೆಷ್ಟೋ ತುಂಬಿದೆ. ಊಟವಿರದೆ ಹಸಿದ ಹೊಟ್ಟೆ ನಾಡಲೆಷ್ಟೋ ತುಂಬಿದೆ. ಅನ್ನವಿಡುವ ತಟ್ಟೆಯಲ್ಲಿ ಕಸದ ಬುಟ್ಟಿ ಆಗಿದೆ. ಕರುಣೆ ತೋರಿ ದಯವ ಬೀರಿ ಮಾನವತೆಯ ಉಳಿಸಿರಿ, 100 ವರುಷ ಬಾಳಿರಿ.
ಸಂಗೀತ ಸಾಮ್ರಾಟ್ Vijay Bhaskar ಅವರ ಸಂಗೀತ ನಿರ್ದೇಶನದ ಬಗ್ಗೆ ಹಲವಾರು ಗಣ್ಯರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಮುಂದೆ ಹಂಚಿಕೊಳ್ಳುವವರಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.